ಕಬ್ಬಿಗ ನೂರಿಯ ದಾರಿಗಳಿದ್ದರೆ ಕನಸೇ ಇರಬೇಕು, ಅಲ್ಲಿಯೂ ದೊರೆತನ ಸಿಗುವಂತಿದ್ದರೆ ನನಗೇ ಸಿಗಬೇಕು.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಯೋಗೇಶ್ವರ್ ಜೊತೆಗಿದ್ದೇವೆ. ಈ ಮುಂಚೆ ತಾವು ಯೋಗೇಶ್ವರಿಗೆ ನೋಡಿದ್ದೀರಿ, ಕುಮಾರಸ್ವಾಮಿ ಗೌಡರ ಸುಪುತ್ರರಾದ ಯೋಗೇಶ್ವರವರು ಕೃಷಿಕರಲ್ಲಿರುವಂತಹ ಆಸಕ್ತಿಗಳು, ಅವರಲ್ಲಿರುವಂತಹ ಕಲೆಗಳು ಯಾವ್ಯಾವ ತರ ಅಡಗಿರುತ್ತೆ ಅನ್ನುವಂಥ ಒಂದು ನಿದರ್ಶನ ಯೋಗೇಶ್ವರಾಗಿದ್ದಾರೆ. ನಾವು ಈ ಮುಂಚೆ ಅಂಕಿತಾ, ಆರಾಧ್ಯ ಇಬ್ರು ಹಾಡು ಹಾಡಿಸುವ ಸಂದರ್ಭದಲ್ಲಿ ಇವರ ಹಿನ್ನೆಲೆಯಾಗಿ ಇವ್ರ ತಂದೆ ಎಷ್ಟಿದ್ದಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಸಾಂದರ್ಭಿಕವಾಗಿ ಒಂದು ಹಾಡು ಹಾಡಿದ್ರು. ನೋಡೋಣ, ಕೃಷಿಕರ ಕಲೆ ಜನರಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಇವತ್ತು ನಾವು ಯೋಗೇಶ್ವರಿಗೆ ಪರಿಚಯ ಮಾಡ್ತಿದ್ದೀವಿ. ಯೋಗೇಶ್ ಸಹ ಹಾಡುಗಾರರು. ಯಾವುದೇ ಒಂದು ಕಲಾ ಮಾಧ್ಯಮದಲ್ಲಿ ಕಲಿತೇ ಇದ್ರು ಸಹ ಕೃಷಿ ಜೀವನದಲ್ಲಿ ಒಬ್ಬ ಯುವಕ ಯಾವ ತರ ಹಾಡು ಹಾಡಿ ಮನರಂಜನೆ ಮಾಡ್ತಾನೆ ಅನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ. ಯೋಗೇಶ್ ಅವರು ಯಾವ ಹಾಡು ಹಾಡ್ಬೇಕಾದ್ರೆ ಇಷ್ಟಪಡ್ತಿದ್ದೀರಿ?
ನಮಸ್ತೆ. ನಾನು ಒಂದು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಅಂತ ಹೇಳಿ ಇವರು ಮೈಸೂರು ಅನಂತ ಸ್ವಾಮಿ ಹಾಡಿರ್ತಕ್ಕಂಥ ಒಂದು ಹಾಡನ್ನು, ಆದ್ರೆ ದಿನ ಹೆಂಗೋ ಒಂದೆರಡು ಬಾಯಲ್ಲಿ ಬಂದಾಗ ಹಾಡ್ತಾ ಹಾಡ್ತಾ ಇದ್ದಷ್ಟೇ. ಹಾಡೋಣ ಅಂತ ಅನ್ಕೊಂಡಿದ್ದೀನಿ.
ನೋಡೋಣ, ನಾವು ನಿಮ್ಮ ಮನೋರಂಜನಾ ಈ ಕಾರ್ಯಕ್ರಮ ನಿಮ್ಮ ರೂಪದಲ್ಲಿ ರೈತರ ಮುಖಾಂತರ ವೀಕ್ಷಕರಿಗೆ ಯಾವ ತರ ತಲುಪತ್ತೆ ನೋಡುವ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಷ್ಟು ದಿನ ಮಕ್ಕಳ ಪ್ರತಿಭೆ ತಲುಪಿಸುವ ಪ್ರಯತ್ನ ಮಾಡಿದ್ವಿ. ಈಗ ಕೃಷಿಕರ ಪ್ರತಿಭೆ ತಲುಪಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಒಂದು ದಾರಿಯಲ್ಲಿ ನಡೀತಾ ಹೋಗ್ಬೇಕಾದ್ರೆ ಯಾವ ತರ ಒಂದು ತಿರುವು ಬರುತ್ತೆ, ಯಾವ ತರ ಜೀವನದಲ್ಲಿ ಬದಲಾವಣೆ ಬರುತ್ತೆ ಗೊತ್ತಾಗೋದಿಲ್ಲ. ನಾವು ಪ್ರಾರಂಭ ಮಾಡಿದ್ದು ಕೃಷಿಕರ ಜೀವನದಿಂದ ಎಲ್ಲಿಗೆ ಹೋಗಿ ಮುಟ್ಟತ್ತೆ ನೋಡೋಣ ಬನ್ನಿ ವೀಕ್ಷಕರೇ. ಬನ್ನಿ ಯೋಗೇಶ್ ಅವರು, ಯಾವ ತರ ಹಾಡು ಹಾಡ್ತೀರಿ ಪ್ರಾರಂಭ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನೇನು ಮೂಲ ಗಾಯಕನೇನಲ್ಲ, ನನಗೇನೋ ಒಂದು ಮಾಧ್ಯಮದವ್ರು ಹೇಳಿದ್ರು, ನೋಡೋಣ ನೀವು ಎರಡು ಇದನ್ನ ಹೇಳಿ ಅಂತ ಹೇಳಿ ಹೇಳಿದ್ರು. ಆ ಇದಕ್ಕಾಗಿ ನಾನೊಂದು ಹಾಡನ್ನ ಹೇಳ್ಬೇಕು ಅಂತ ಹೇಳಿ ಇಷ್ಟಪಟ್ಟಿದ್ದೀನಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡುಗೆಯು ಚೆನ್ನ. ಹೆಂಡತಿಯೊಬ್ಬಳು ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡುಗೆಯು ಚಂದ. ಹೆಂಡತಿಯೊಬ್ಬಳು ಕಬ್ಬಿಗ ನೂರಿಯ ದಾರಿಗಳಿದ್ದರೆ ಕನಸೇ ಇರಬೇಕು, ಅಲ್ಲಿಯೂ ದೊರೆತನ ಸಿಗುವಂತಿದ್ದರೆ ನನಗೇ ಸಿಗಬೇಕು. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ತಾರೆಯ ಬೆಳಕಿನ ತುಂಬಿದ ಸಭೆಯಲ್ಲಿ ಸುಂದರಿ ಮೆರೆದಾಳು, ನನ್ನೊಡಲವಳು ಸಿಂಹಾಸದಲ್ಲಿ ಮೆಲ್ಲನೆ ನಕ್ಕಾಳು. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಹೆಂಡತಿಯೊಬ್ಬಳು.